ಯಾವಾಗ ನೀವು RSS ಬಗ್ಗೆ ಹೇಳಿದ್ರಿ, ಪ್ರಾರ್ಥನೆಯನ್ನು ಹೇಳಿದ್ರಿ, ಆವಾಗ ನಿಮ್ಮ ಹೈಕಮಾಂಡ್ ನಿಮ್ಮ ಮೇಲೆ ಸಿಟ್ಟು ಮಾಡ್ಕೊಂತು. ನಿಮಗೆ ಸೂಚನೆ ಬಂದಿದೆ, ಇದರಿಂದ ಆಚೆ ಬರಬೇಕು. ಅದಕ್ಕಾಗಿ you created a controversy in Chamundi Betta to please your bosses. You created controversy. ಅಂದರೆ RSS ಬಗ್ಗೆ ಹೇಳಿರೋದು ಮರ್ತೋಗ್ಬೇಕು, ಹೊಸ ವಿವಾದವನ್ನು ಹುಟ್ಟಾಕ್ಬೇಕು. ಇದು ಕಾಂಗ್ರೆಸ್ಸಿನ ಮಾನಸಿಕತೆ. ಸಿದ್ದರಾಮಯ್ಯಂದು ಇದೇ ಮಾನಸಿಕತೆ. ನೀವು ಹಿಂದೂಗಳನ್ನು, ಹಿಂದೂ ದೇವಸ್ಥಾನಗಳನ್ನು ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಅದೇ ಮಾನಸಿಕತೆಯೇ, ಅದೇ ಪ್ಲೀಸಿಂಗ್ ನೇಚರ್ಗೆ ಇವತ್ತು DK Shivakumar ಹೋಗ್ತಾ ಇದ್ದಾರೆ. ನೀವೇನು ಮಾಡುವವರಿದ್ದೀರಿ? ಚಾಮುಂಡಿ ಬೆಟ್ಟವನ್ನು ವಕ್ಫ್ ಪ್ರಾಪರ್ಟಿ ಅಂತ ಘೋಷಣೆ ಮಾಡುವವರಿದ್ದೀರಾ? ಏನು ನಿಮ್ಮ ಷಡ್ಯಂತ್ರ? ಏನು ನಿಮ್ಮ ಹುನ್ನಾರ? ಅದರ ಮೊದಲ ಭಾಗವಾಗಿ ನೀವು ಬಾನು ಮುಸ್ತಕ್ ಅವರನ್ನು ಕರೆದಿದ್ದೀರಾ? ಏನ್ ನಡೆಸಕ್ಕೆ ಹೊರಟಿದ್ದೀರಿ ಕರ್ನಾಟಕದಲ್ಲಿ? ಹಿಂದೂ ಹಬ್ಬ ಮಾಡೋಕ್ಕೆ ಬಿಡಲ್ಲ, ಗಣೇಶನ ಇಡಕ್ಕೆ ಬಿಡಲ್ಲ, ಹಾಡು ಹಾಕಕ್ಕೆ ಬಿಡಲ್ಲ, ಮೆರವಣಿಗೆ ಮಾಡೋಕ್ಕೆ ಬಿಡಲ್ಲ. ಇದಕ್ಕೆಲ್ಲ ನಿಬಂಧನೆಗಳು. ಬೇರೆಯವರಿಗೆ ಇದು ಅನ್ವಯ ಆಗಲ್ಲ. ಹಿಂದೂಗಳಿಗೆ ಇಷ್ಟು ರಿಸ್ಟ್ರಿಕ್ಷನ್ ಹಾಕ್ತೀರಾ? ಅದರ ಮೇಲೆ ನೀವು ಈ ರೀತಿಯ ಕಾಂಟ್ರವರ್ಸಿಯನ್ನ, ಚಾಮುಂಡಿ ಬೆಟ್ಟ ಎಷ್ಟು ಧೈರ್ಯ ಬೇಕು ನಿಮಗೆ? ಚಾಮುಂಡಿ ಬೆಟ್ಟವನ್ನ ಹಿಂದೂಗಳ ಆಸ್ತಿ ಅಲ್ಲ ಅನ್ನೋದಕ್ಕೆ ಎಷ್ಟು ಧೈರ್ಯ ನಿಮಗೆ? ಏನ್ ಮಾಡಕ್ಕೆ ಹೊರಟಿದ್ದೀರಿ? DK Shivakumar ಅವರು ಇವತ್ತು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು ಮಾನಸಿಕವಾಗಿ ದಿವಾಳಿಯಾಗಿದ್ದಾರೆ, ಸಾಂಸ್ಕೃತಿಕವಾಗಿ ದಿವಾಳಿಯಾಗಿದ್ದಾರೆ, ಧಾರ್ಮಿಕವಾಗಿ ನೀವು ದಿವಾಳಿಯಾಗಿದ್ದೀರಿ. ನಿಮ್ಮ ದಿವಾಳಿತನವನ್ನ ಕನ್ನಡದ ಮೇಲೆ ಹೇರಬೇಡಿ, ಕನ್ನಡಿಗರ ಮೇಲೆ ಹೇರಬೇಡಿ, ನಮ್ಮ ದೇವಸ್ಥಾನಗಳ ಮೇಲೆ ಹೇರಬೇಡಿ. ನೀವು RSSನ ಪ್ರಾರ್ಥನೆ ಹೇಳಿದನ್ನು ಮರೆಸುವುದಕ್ಕಾಗಿ ಇವತ್ತು ಹೊಸ ಕಾಂಟ್ರವರ್ಸಿಯನ್ನು ಹುಟ್ಟು ಹಾಕಿದ್ದೀರಿ. ಇದನ್ನು ಹಿಂದೂ ಸಮಾಜ ಒಪ್ಪಲ್ಲ, ಮೈಸೂರಿನ ಜನತೆ ಒಪ್ಪಲ್ಲ. ಏನ್ ನಡೆಸಿದ್ದೀರಿ ನೀವು? ಏನ್ ನಿಮ್ಮ ವಿಚಾರ ಇದೆ? ನಿಮ್ಮ ಹೈಕಮಾಂಡ್ ಹಿಂದೂ ವಿರೋಧಿ ಇದೆ. ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅವರ ಹಿಂದೂ ವಿರೋಧಿ ಭಾವನೆಗೆ ಕುಮ್ಮಕ್ಕು ಕೊಡುವಂತ ಕೆಲಸವನ್ನು ಮಾಡಿದ್ದೀರಿ. ನಿಮ್ಮ ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಇಂದ ಆಚೆ ಬರಕ್ಕೆ ನೀವು ಇವತ್ತು ಚಾಮುಂಡಿ ಬೆಟ್ಟವನ್ನು ಕಾಂಟ್ರವರ್ಸಿ ಮಾಡಿದ್ದೀರಿ. ನಾವಿದನ್ನು ಒಪ್ಪಲ್ಲ, ನಾವಿದನ್ನು ವಿರೋಧ ಮಾಡ್ತೀವಿ. ನಿಮ್ಮ ಹತ್ರ ಸರ್ಕಾರ ಇರ್ಬೋದು, 135 ಸೀಟ್ ಇರ್ಬೋದು, ನಿಮ್ಮ ಸರ್ಕಾರ ಗಟ್ಟಿ ಇದೆ ಅಂತ ನೀವು ಅನ್ಕೊಂಡಿರ್ಬೋದು. ಆದರೆ ಚಾಮುಂಡೇಶ್ವರಿ ಇದೆಲ್ಲವನ್ನ ನೋಡ್ತಾ ಇದ್ದಾಳೆ. ಈ ಕಾಂಗ್ರೆಸ್ ಸರ್ಕಾರಕ್ಕೆ ಯಾವ ಹಿಂದೂ ವಿರೋಧಿ ಇದೆ, ಯಾವುದು ಚಾಮುಂಡಿ ವಿರೋಧಿ ಇದೆ, ಯಾವುದು ಚಾಮುಂಡಿ ಬೆಟ್ಟದ ವಿರೋಧಿ ಇದೆ, ಇದಕ್ಕೆ ತಕ್ಕ ಪಾಠವನ್ನ ದೇವರು ಕಲಿಸ್ತಾರೆ ಅನ್ನುವಂಥ ವಿಶ್ವಾಸ ನನ್ನಲ್ಲಿದೆ.
ಇಂಗ್ಲೀಷಲ್ಲಿ ಒಂದು ಹೇಳ್ಬಿಡಿ ಮೇಡಮ್, ಆಮೇಲೆ question. Ma'am, English collection. Recording, sir. Ma'am, your English, ma'am.
आज DK Shivakumar hurted Hindu sentiments. He hurted because he wants to please his high commands, his bosses in Delhi. He created a controversy in a session, Vidhan Sabha session. He sang RSS song. Maybe his bosses are very unhappy, very angry with him. To divert the issues, he created a new controversy telling that Chamundi Betta is not belongs to Hindus. What is this? What do you want to make? पूरा देश में, राज्य में हिंदुओं का जमीन को वक्फ ऐसे बोला। कर्नाटका में हजारों हजारों एकड़, लैक्स टुगेदर एकर्स तो वो उसको आप वक्फ प्रॉपर्टी घोषित किया। अभी पहनी में किसानों का जमीन वक्फ प्रॉपर्टी ऐसे नमूद हुआ है, उसको लोन नहीं मिल रहे हैं, उसको घर नहीं बना सकते हैं। ऐसा ही एक कंट्रोवर्सी कर्नाटक में अभी चल रहे हैं। उसका बीच में चामुंडेश्वरी का मंदिर का हिल को आप ये हिंदुओं का प्रॉपर्टी नहीं है ऐसा बोल रहे हैं डीके शिवकुमार। क्यों, क्यों नहीं है? किसको खुश करना चाहते हैं आप? आरएसएस का गाना सुनाने के बाद आपका हाईकमांड गुस्सा में है, आपको क्लास लिया होगा, हाईकमांड नाराज होगा, उसको डाइवर्ट करने के लिए हमारा चामुंडी बेटा को आप बोल रहे हैं हिंदुओं का नहीं है। क्या बात है? आप केवल आपका हाईकमांड खुश करने के लिए एक नया कंट्रोवर्सी कर्नाटक में फायदा किया। चामुंडी बेट्टा हिंदुओं का है, चामुंडेश्वरी हिंदुओं का है, हम उसको प्रार्थना करते हैं, उसको आराधना करते हैं। नवरात्रि चामुंडेश्वरी का नवरात्रि है। आप कैसे बुलाया बानु मुस्ताक को? वो भुवनेश्वरी, कन्नड़ भुवनेश्वरी को नहीं मानती। हम कन्नड़ मीन्स भुवनेश्वरी, कन्नड़ को कन्नड़ भुवनेश्वरी बोलते हैं, देवी मानते हैं, हम इज्जत देते हैं, श्रद्धा करते हैं, उसको वो नहीं मानते, वो भाषण किया।
अभी आप बोल रहे हैं भुवनेश्वर के साथ साथ चामुंडेश्वरी भी हमारा नहीं है, ये क्या बात चल रहा है? इसीलिए तुरंत ही डीके शिवकुमार कन्नडिका का माफ मांगना चाहिए। ये षड्यंत्र हम नहीं सहनेंगे। डीके शिवकुमार, सिद्धरामैया, राहुल गांधी का षड्यंत्र को हम कर्नाटक लोग नहीं सहनेंगे, हिंदू नहीं सहनेंगे। Thank you. ಯಾರು ಕೂಡ ಗಣೇಶನನ್ನ ಕೂರಿಸೋದಾಗ್ಲಿ, ಸಾಂಸ್ಕೃತಿಕ ಚಟುವಟಿಕೆ ಮಾಡೋದಾಗ್ಲಿ ಇದು ಸುಲಭ ಅಲ್ಲ ಅನ್ನುವಂಥದ್ದನ್ನು ಸರ್ಕಾರ ಈ ಬಾರಿ ಕೂಡ ಮಾಡಿದೆ. ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ, ಹಿಂದೂಗಳ ಹಬ್ಬಕ್ಕೆ ಯಾಕೆ ಇಷ್ಟು ರಿಸ್ಟ್ರಿಕ್ಷನು, ಇಷ್ಟು ಗೊಂದಲ ಯಾಕೆ ಮಾಡ್ತಿದ್ದೀರಾ? ವರ್ಷಕ್ಕೆ ಒಂದು ಸಾರಿ ಗಣೇಶನನ್ನು ಜನ ಕೂರಿಸ್ತಾರೆ, ಆರಾಧನೆ ಮಾಡ್ತಾರೆ, ಕುಣಿದು ಕುಪ್ಪಳಿಸ್ತಾರೆ, ಮೆರವಣಿಗೆ ಮಾಡ್ತಾರೆ. ಇಷ್ಟೊಂದು ನಿರ್ಬಂಧನೆಗಳನ್ನು ಹಾಕಿ ಅವರನ್ನು ತಡೆಯುವಂಥ ಪ್ರಯತ್ನವನ್ನು, ದುಸ್ಸಾಹಸವನ್ನು ಸರ್ಕಾರ ಮಾಡ್ತಾ ಇದೆ. ತಕ್ಷಣ ಈ ರಿಸ್ಟ್ರಿಕ್ಷನನ್ನು ವಾಪಸ್ ತಗೋಬೇಕು ಮತ್ತು ಆಯಾ ಪೊಲೀಸ್ ಸ್ಟೇಷನ್ಗಳಿಗೆ ರಕ್ಷಣೆ ಮತ್ತು ಅವರಿಗೆ ಸುಲಲಿತವಾಗಿ ಹಬ್ಬವನ್ನು ಆಚರಣೆ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ವಿನಂತಿಯನ್ನು ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಗಣೇಶನ ಹಬ್ಬ ಎಲ್ಲರದ್ದು, ಸ್ವಾತಂತ್ರ್ಯ ಹೋರಾಟಕ್ಕೆ ಪ್ರೇರಣೆ ಕೊಟ್ಟಂಥ ಹಬ್ಬ. ಅದಕ್ಕಾಗಿ ಸರ್ಕಾರ ಈ ಎಲ್ಲ ನಿರ್ಬಂಧನೆಗಳನ್ನು ಹಿಂಪಡೆದುಕೊಂಡು ಯುವಕರಿಗೆ, ಜನಕ್ಕೆ ಗಣೇಶನನ್ನು ಕೂರಿಸೋದಕ್ಕೆ ಮತ್ತು ಇಡೋದಕ್ಕೆ, ಆಚರಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅನ್ನುವಂಥ ಆಗ್ರಹವನ್ನು ಮೊಟ್ಟ ಮೊದಲನೇದಾಗಿ ನಾನು ಮಾಡ್ತಾ ಇದ್ದೀನಿ. ನಿನ್ನೆ ಹೊಸ ಒಂದು ಕಾಂಟ್ರವರ್ಸಿಯನ್ನು ಡಿ.ಕೆ. ಶಿವಕುಮಾರ್ ಅವರು ಹುಟ್ಟಾಕಿದ್ದಾರೆ. 4 ದಿನದ ಹಿಂದೆ ಬಾನು ಮುಸ್ತಾಕ್ ಅವರನ್ನ ಚಾಮುಂಡೇಶ್ವರಿಯ ನವರಾತ್ರಿಯ ಉದ್ಘಾಟನೆಗೆ ಯಾಕೆ ಕರೆದಿದ್ದೀರಿ? ಕನ್ನಡ ನಾಡಿನಲ್ಲಿ ಬೇರೆ ಸಾಹಿತಿಗಳು ನಿಮಗೆ ಸಿಕ್ಕಲಿಲ್ವಾ? ಬೇರೆ ಜನ ನಿಮಗೆ ಸಿಕ್ಕಿಲ್ವಾ? ಯಾರಿಗೆ ತಾಯಿ ಭುವನೇಶ್ವರಿ ಬಗ್ಗೆ ನಂಬಿಕೆ ಇಲ್ಲ?
ಕನ್ನಡವನ್ನ ಮತ್ತು ಭುವನೇಶ್ವರಿಯನ್ನ ಬೇರೆ ಬೇರೆ ಮಾಡಬೇಕು ಅನ್ನುವಂಥ ಯೋಚನೆ ಇದೆ ಅಂತ ಭಾಷಣ ಮಾಡಿದ್ದಾರೆ. ತಾಯಿ ಭುವನೇಶ್ವರಿಯನ್ನ ಒಪ್ಪದವರು ಚಾಮುಂಡೇಶ್ವರಿಯವರು ಒಪ್ತಾರ ಅನ್ನುವಂಥ ಪ್ರಶ್ನೆಯನ್ನ ನಾನು ಕೇಳಿದ್ದೆ. ಇದಕ್ಕೆ ಬೇರೆ ಬೇರೆ ರಿಯಾಕ್ಷನ್ಗಳು ಕೂಡ ಬಂದವು. ಮಹದೇವಯ್ಯ ಯಾರು, HC Mahadeva ಅವರು ನಮ್ಮ ಉಸ್ತುವಾರಿ ಸಚಿವರಿದ್ದಾರೆ, ಅವರು ಹೇಳಿದ್ರು ಚಾಮುಂಡಿಯ ಹಬ್ಬ, ನವರಾತ್ರಿ ಹಬ್ಬ ಅದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ಅದು ಸಾಂಸ್ಕೃತಿಕ ಕಾರ್ಯಕ್ರಮ, ಅದಕ್ಕಾಗಿ ನಾವು ಕರೆದಿದ್ದೀವಿ. ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳಕ್ಕೆ ಇಚ್ಛೆ ಪಡ್ತೀನಿ, ನವರಾತ್ರಿ ಸಾಂಸ್ಕೃತಿಕ ಹಬ್ಬ ಯಾವಾಗಾಯಿತು? ನವರಾತ್ರಿ ಅಂತ ಕರೆಯೋದೇ ದುರ್ಗೆಯ ನವ ಅವತಾರಗಳಿಗೆ, ಅದನ್ನು ಪೂಜೆ ಮಾಡ್ತಾರೆ. ಚಾಮುಂಡಿ ಬೆಟ್ಟದಲ್ಲಿ ಕೂಡ ಮೊದಲ ದಿನದಿಂದ ಹಿಡಿದು ಶೈಲಪುತ್ರಿಯಿಂದ ಹಿಡಿದು ಕೊನೆ ತನಕ, ವಿಜಯದಶಮಿ ತನಕ ತಾಯಿ ಚಾಮುಂಡಿಯನ್ನ ಬೇರೆ ಬೇರೆ ರೂಪದಲ್ಲಿ ಅಲಂಕಾರ ಮಾಡ್ತಾರೆ ಮತ್ತು ಪೂಜೆ ಮಾಡ್ತಾರೆ. ಮೈಸೂರಿನಲ್ಲಿ ಮಹಾರಾಜರು ಈ ಹಬ್ಬಕ್ಕೆ ಒಂದು ಹೊಸ ಮೆರುಗನ್ನು ಕೊಟ್ಟಿದ್ರು. ಒಂದು ಧಾರ್ಮಿಕ ಕೇಂದ್ರವನ್ನಾಗಿ ಇದನ್ನು ಮಾಡಬೇಕು, ಜಗತ್ತಿನಾದ್ಯಂತ ಜನ ಧಾರ್ಮಿಕ ಕಾರಣಕ್ಕಾಗಿ ಅವಳ ಮೇಲೆ ನಂಬಿಕೆ ಇಟ್ಕೊಂಡು ಬರಬೇಕು ಅನ್ನುವಂಥದ್ದನ್ನು ಮಾಡಿದ್ರು. ಅದೇ ರೀತಿ ಪದ್ಧತಿ ನಡೀತಾ ಇದೆ. ನೀವು ಹೊಸ ಪದ್ಧತಿಯನ್ನು ಹುಟ್ಟು ಹಾಕಿದ್ದೀರಾ. ಯಾರಿಗೆ ಭುವನೇಶ್ವರಿ ಮೇಲೆ ನಂಬಿಕೆ ಇಲ್ಲ ಅವರು ತಾಯಿ ಚಾಮುಂಡಿ ಮೇಲೆ ನಂಬಿಕೆ ಇಡಬೇಕನ್ನುವಂಥ ಒತ್ತಾಯವನ್ನ ಒಂದು ವರ್ಗದ ಜನಕ್ಕೆ ನೀವು ಮಾಡ್ತಾ ಇದ್ದೀರಿ. ಅದರ ಜೊತೆಗೆ ಚಾಮುಂಡಿ ಬಗ್ಗೆ ಕಾಂಗ್ರೆಸ್ಸಿನ ಪ್ರಶ್ನೆ ಟಿಪ್ಪು ಸುಲ್ತಾನ್ ಇದ್ದು, ಯಾವ ಸಂದರ್ಭದಲ್ಲಿ ಯಾವುದನ್ನ ಮಾತಾಡಬೇಕು? ಇವತ್ತು ಕಾಂಗ್ರೆಸ್ಸಿನ ನಾಯಕರು ತಮ್ಮ ಮಾತಿನ ಶೈಲಿಯನ್ನ ನೋಡಿದ್ರೆ ಅವರು ಹಿಂದೂಗಳಿಗೆ, ಹಿಂದೂಗಳ ಹಬ್ಬಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ. DK Shivakumar ಅವರು ಒಂದು ಮಾತು ಹೇಳಿದ್ರು ನಿನ್ನೆ, ಚಾಮುಂಡೇಶ್ವರಿ, ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ, ಮತ್ತೆ ಯಾರ ಆಸ್ತಿಯಪ್ಪ? ನಾನು DK ಶಿವಕುಮಾರ್ಗೆ ಅವರಿಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಚಾಮುಂಡಿ ಬೆಟ್ಟ ಯಾರ ಆಸ್ತಿ? ಟಿಪ್ಪು ಆಡಳಿತ ಮಾಡಿದ ಅಂತ ಹೇಳಿ ವಕ್ಫ್ ಆಸ್ತಿ ಅಂತ ನೀವು ಘೋಷಣೆ ಮಾಡಕ್ಕೆ ಹೊರಟಿದ್ದೀರಾ? ಕರ್ನಾಟಕ ರಾಜ್ಯದಲ್ಲಿ ರೈತರ ಭೂಮಿಯನ್ನು ವಕ್ಫ್ಗೆ ಕೊಟ್ಟಾಯ್ತು, ನೀವು ಪಾಣಿಯಲ್ಲಿ ಬಂದು ಆಯಿತು. ಇವತ್ತು ನಮ್ಮ ರೈತರು ಸಂಕಷ್ಟ ಪಡ್ತಾ ಇದ್ದಾರೆ. ಹಲವಾರು ಮಠ ಮಂದಿರಗಳು ಇವತ್ತು ಸಂಕಷ್ಟದಲ್ಲಿದ್ದಾವೆ. ಪಾಣಿಯಲ್ಲಿ ವಕ್ಫ್ ಅನ್ನುವಂಥ ವಿಚಾರ ನಮೂದಾಗಿದೆ. ನೀವು ಚಾಮುಂಡಿ ಬೆಟ್ಟವನ್ನು ಕೂಡ ಕಾಂಟ್ರವರ್ಸಿಗೆ ತಂದಿದ್ದೀರಿ ಟು ಪ್ಲೀಸ್ your bosses. ಯಾವಾಗ ನೀವು RSS ಬಗ್ಗೆ ಹೇಳಿದ್ರಿ, ಪ್ರಾರ್ಥನೆಯನ್ನು ಹೇಳಿದ್ರಿ, ಆವಾಗ ನಿಮ್ಮ ಹೈಕಮಾಂಡ್ ನಿಮ್ಮ ಮೇಲೆ ಸಿಟ್ಟು ಮಾಡ್ಕೊಂತು.
ನಿಮಗೆ ಸೂಚನೆ ಬಂದಿದೆ, ಇದರಿಂದ ಆಚೆ ಬರಬೇಕು. ಅದಕ್ಕಾಗಿ you created a controversy in Chamundi Betta to please your bosses. You created controversy. ಅಂದರೆ RSSನ ಬಗ್ಗೆ ಹೇಳಿರೋದು ಮರ್ತೋಗ್ಬೇಕು, ಹೊಸ ವಿವಾದವನ್ನು ಹುಟ್ಟಾಕ್ಬೇಕು. ಇದು ಕಾಂಗ್ರೆಸ್ಸಿನ ಮಾನಸಿಕತೆ. ಸಿದ್ದರಾಮಯ್ಯಂದಿದೆ ಮಾನಸಿಕತೆ. ನೀವು ಹಿಂದೂಗಳನ್ನು, ಹಿಂದೂ ದೇವಸ್ಥಾನಗಳನ್ನು ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಅದೇ ಮಾನಸಿಕತೆಯೇ, ಅದೇ ಪ್ಲೀಸಿಂಗ್ ನೇಚರ್ಗೆ ಇವತ್ತು DK Shivakumar ಹೋಗ್ತಾ ಇದ್ದಾರೆ. ನೀವೇನು ಮಾಡುವವರಿದ್ದೀರಿ? ಚಾಮುಂಡಿ ಬೆಟ್ಟವನ್ನು ವಕ್ಫ್ ಪ್ರಾಪರ್ಟಿ ಅಂತ ಘೋಷಣೆ ಮಾಡುವವರಿದ್ದೀರಾ? ಏನು ನಿಮ್ಮ ಷಡ್ಯಂತ್ರ? ಏನು ನಿಮ್ಮ ಹುನ್ನಾರ? ಅದರ ಮೊದಲ ಭಾಗವಾಗಿ ನೀವು ಬಾನು ಮುಸ್ತಕ್ ಅವರನ್ನು ಕರೆದಿದ್ದೀರಾ? ಏನು ನಡೆಸಕ್ಕೆ ಹೊರಟಿದ್ದೀರಿ ಕರ್ನಾಟಕದಲ್ಲಿ? ಹಿಂದೂ ಹಬ್ಬ ಮಾಡೋಕ್ಕೆ ಬಿಡಲ್ಲ, ಗಣೇಶನ ಇಡಕ್ಕೆ ಬಿಡಲ್ಲ, ಹಾಡು ಹಾಕಕ್ಕೆ ಬಿಡಲ್ಲ, ಮೆರವಣಿಗೆ ಮಾಡೋಕ್ಕೆ ಬಿಡಲ್ಲ. ಇದಕ್ಕೆಲ್ಲ ನಿಬಂಧನೆಗಳು. ಬೇರೆಯವರಿಗೆ ಇದು ಅನ್ವಯ ಆಗಲ್ಲ. ಹಿಂದೂಗಳಿಗೆ ಇಷ್ಟು ರಿಸ್ಟ್ರಿಕ್ಷನ್ ಹಾಕ್ತೀರಾ? ಅದರ ಮೇಲೆ ನೀವು ಈ ರೀತಿಯ ಕಾಂಟ್ರವರ್ಸಿಯನ್ನು, ಚಾಮುಂಡಿ ಬೆಟ್ಟ ಎಷ್ಟು ಧೈರ್ಯ ಬೇಕು ನಿಮಗೆ? ಚಾಮುಂಡಿ ಬೆಟ್ಟವನ್ನು ಹಿಂದೂಗಳ ಆಸ್ತಿ ಅಲ್ಲ ಅನ್ನೋದಕ್ಕೆ ಎಷ್ಟು ಧೈರ್ಯ ನಿಮಗೆ? ಏನು ಮಾಡಕ್ಕೆ ಹೊರಟಿದ್ದೀರಿ? DK Shivakumar ಅವರು ಇವತ್ತು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು ಮಾನಸಿಕವಾಗಿ ದಿವಾಳಿಯಾಗಿದ್ದಾರೆ, ಸಾಂಸ್ಕೃತಿಕವಾಗಿ ದಿವಾಳಿಯಾಗಿದ್ದಾರೆ, ಧಾರ್ಮಿಕವಾಗಿ ನೀವು ದಿವಾಳಿಯಾಗಿದ್ದೀರಿ. ನಿಮ್ಮ ದಿವಾಳಿತನವನ್ನು ಕನ್ನಡದ ಮೇಲೆ ಹೇರಬೇಡಿ, ಕನ್ನಡಿಗರ ಮೇಲೆ ಹೇರಬೇಡಿ, ನಮ್ಮ ದೇವಸ್ಥಾನಗಳ ಮೇಲೆ ಹೇರಬೇಡಿ. ನೀವು RSSನ ಪ್ರಾರ್ಥನೆ ಹೇಳಿದನ್ನು ಮರೆಸುವುದಕ್ಕಾಗಿ ಇವತ್ತು ಹೊಸ ಕಾಂಟ್ರವರ್ಸಿಯನ್ನು ಹುಟ್ಟು ಹಾಕಿದ್ದೀರಿ. ಇದನ್ನು ಹಿಂದೂ ಸಮಾಜ ಒಪ್ಪಲ್ಲ, ಮೈಸೂರಿನ ಜನತೆ ಒಪ್ಪಲ್ಲ. ಏನು ನಡೆಸಿದ್ದೀರಿ ನೀವು? ಏನು ನಿಮ್ಮ ವಿಚಾರ ಇದೆ? ನಿಮ್ಮ ಹೈಕಮಾಂಡ್ ಹಿಂದೂ ವಿರೋಧಿ ಇದೆ. ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಅವರ ಹಿಂದೂ ವಿರೋಧಿ ಭಾವನೆಗೆ ಕುಮ್ಮಕ್ಕು ಕೊಡುವಂಥ ಕೆಲಸವನ್ನು ಮಾಡಿದ್ದೀರಿ. ನಿಮ್ಮ ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಆಚೆ ಬರೋಕ್ಕೆ ನೀವು ಇವತ್ತು ಚಾಮುಂಡಿ ಬೆಟ್ಟವನ್ನು ಕಾಂಟ್ರವರ್ಸಿ ಮಾಡಿದ್ದೀರಿ. ನಾವಿದನ್ನು ಒಪ್ಪಲ್ಲ, ನಾವಿದನ್ನು ವಿರೋಧ ಮಾಡ್ತೀವಿ. ನಿಮ್ಮ ಹತ್ರ ಸರ್ಕಾರ ಇರ್ಬೋದು, 135 ಸೀಟ್ ಇರ್ಬೋದು, ನಿಮ್ಮ ಸರ್ಕಾರ ಗಟ್ಟಿ ಇದೆ ಅಂತ ನೀವು ಅಂದ್ಕೊಂಡಿರ್ಬೋದು. ಆದರೆ ಚಾಮುಂಡೇಶ್ವರಿ ಇದೆಲ್ಲವನ್ನ ನೋಡ್ತಾ ಇದ್ದಾಳೆ. ಈ ಕಾಂಗ್ರೆಸ್ ಸರ್ಕಾರಕ್ಕೆ ಯಾವ ಹಿಂದೂ ವಿರೋಧಿ ಇದೆ, ಯಾವುದು ಚಾಮುಂಡಿ ವಿರೋಧಿ ಇದೆ, ಯಾವುದು ಚಾಮುಂಡಿ ಬೆಟ್ಟದ ವಿರೋಧಿ ಇದೆ, ಇದಕ್ಕೆ ತಕ್ಕ ಪಾಠವನ್ನು ದೇವರು ಕಲಿಸ್ತಾರೆ ಅನ್ನುವಂಥ ವಿಶ್ವಾಸ ನನ್ನಲ್ಲಿದೆ.